ಹೆಣ್ಣಿಗಾದ್ರ
ಏನಂತ?
ಜಗದ ಕನ್ನ
ಹೌದು ಹೌದ್ರಿಪ್ಪ.
ಹೆಣ್ಣಿಗಾದ್ರ ಜಗದ ಕನ್ನ.
ವಾ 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 ವಾ.
ಹೆಣ್ಣಿಗಾದ್ರ ಜಗದ ಕನ್ನ
ಬಂದ್ರು ಎನ್ನ, ಬಂದ್ರು ಎನ್ನ.
ಗಂಡನ ಮರತರ ಆಗತೇರೆ ಮನ್ನ. ನಾಡತೆ ಮೀರಿ
ಉಂಡ ಬಂದ್ರು ಹಂಗ ಬಂದ್ರು.
ನಾಡದರ ಕೊಳತ ಬಿದ್ದಂಗ ಗಿಡದಾನ ಹಾಲ. ನಾಡತ ಮೇರಿ ನಾಡದರ
ಕೊಳತ ಬಿದ್ದಂಗ ಗಿಡದನ ಹೊಣ್ಣ.
ಎಲ್ಲಿಗೆಲ್ರ ಜಗದ ಕಲ್ಲ,
ಎಲ್ಲಿಗೆಲ್ರ
ಜಗದ ಕಲ್ಲ, ಎಲ್ಲಿಗೆಲ್ರ ಜಗದ ಕಲ್ಲ.
ಗಂಡಲ ಬರ್ತಾರ ಆಗ್ತಾರೆ ಮಲ್ಲ. ನಾಡತೆ ಮೇರೆ ಕೊಳತ ಬಿದ್ದಂಗ ಗಿಡದನ ಹಲ್ಲ. ನಡತೆ ಮೇರೆ ಕೊಳತ ಬಿಟ್ಟಂಗ ಗಿಡದನ ಹಲ್ಲ.
ಓ ಒಳ್ಳೆ ಜನರ ಸಂಗಾಟ ನೀನು, ಒಳ್ಳೆ ಜನರ ಸಂಗಾಟ ನೀನು, ಒಳ್ಳೆ ಜನರ ಸಂಗಾಟ ನೀನು ಮಾಡತಂಗ ಗೆಳತ.
ಏನ್ ಮಾಡ್ಬೇಕು?
ಪ್ರಾಯದ ಹಗವೋಡ ಮನಸ್ಸಿಗೆ ಹಾಕಬೇಕು ಮೊಗದಾಣ.
ಏ ಪ್ರಾಯದಾಗ ಓಡ ಮನಸ್ಸಿಗೆ ಹಾಕರವ್ವ ಮೊಗಲಾನ. ಏ ಮೊಸದಿ ಬಿಟ್ಟ ಕಾಮದ ಬಾಣ ಹಾಕತಾರು ಗಂಟಲಗಾನ. ಮೊಸದಿ ಬಿಟ್ಟ ಕಾಮದ ಬಾಣ ಹಾಕತಾರು ಗಂಟಲಗಾನ.
ಎಲ್ಲಿಗೆಲ್ಲ ಜಗಲ, ಎಲ್ಲಿಗೆಲ್ಲ ಜಗಲ, ಎಲ್ಲಿಗೆಲ್ಲ ಜಗಲ, ಗಂಡಲ ಬರ್ತಾರ ಆಗ್ತಾರೆ ಮಲ್ಲ. ನಡತೆ ಮೇರೆ ಕೊಳತ ಬಿದ್ದಂಗ ಗಿಡದಲ ಹಲ್ಲ. ನಡತೆ ಮೇರೆ ಕೊಳತ ಬಿದ್ದಂಗ ಗಿಡದಲ ಹಲ್ಲ.
ಏ ಶೀಲ ಹೆಣ್ಣಿಗೆ ಕೆಚ್ಚಂದ ತಂಗಿ ತಂಗಿ,
ತಂಗಿ ತಂಗಿ
ಶೀಲ ಹೆಣ್ಣಿಗೆ ಕೆಚ್ಚಂದ ತಂಗಿ,
ಹೌದು.
ಶೀಲ ಹೆಣ್ಣಿಗೆ ಕೆಚ್ಚಂದ ತಂಗಿ, ಕಳ್ಕೋಬೇಡ ನೆಲ. ಆದ್ರ ಹೋಗ್ಲಿ ಪರವಾಗಿಲ್ಲ, ಮಾನಕ್ಕಾಗಿ ನಿನ್ನ ಪ್ರಾಣ. ಏ ಹೋದ್ರ ಹೋಗ್ಲಿ ಪರವಾಗಿಲ್ಲ, ಶೀಲಕ್ಕಾಗಿ ನಿನ್ನ ಪ್ರಾಣ. ಏ ಪತಿಗೆ ಮಿಸಲ ಇಳು ಮಾನ, ಒಲಿಯ ತಾನ ಕೇಳ ಭಗವಾನ. ಪತಿಯಗಾಗಿ ಇಳು ಮಾನ, ಒಲಿಯ ತಾನ ಕೇಳ ಭಗವಾನ.
ನಡತೆ ಮೇರೆ ಕೊಳತ ಬಿದ್ದಂಗ ಗಿಡದಲ ಹಲ್ಲ. ನಡತೆ ಮೇರೆ ಕೊಳತ ಬಿದ್ದಂಗ ಗಿಡದಲ ಹಲ್ಲ.
ಏ ಹುಟ್ಟಿದ ಮನೆಗೆ ಕೆಟ್ಟ ಹೆಸರು ತಂದ್ರ
ತಂದ್ರ
ತಾಯಿ ತಂದೆಗೆ ಕೊಟ್ಟ ಮನೆಯಾಗ ಗಟ್ಟಾಗಿ ದುಡದು ಮಾಡರೆವ್ವ ಜೀವನ. ಏ ಕೊಟ್ಟ ಮನೆಯಾಗ ಗಟ್ಟಾಗಿ ದುಡದು ಮಾಡಬೇಕು ಜೀವನ. ಏ ಅತ್ತಿ ಮಾವಗ ತಾಯಿ ತಂದೆಯಲ್ಲ ಪ್ರೀತಿದಿಂದ ನೋಡ್ತಾರ ನಿನ್ನ. ಅತ್ತಿ ಮಾವಗ ತಾಯಿ ತಂದೆಯಲ್ಲ ಪ್ರೀತಿದಿಂದ ನೋಡ್ತಾರ ನಿನ್ನ.
ಎಲ್ಲಿಗೆಲ್ರ ಜಗಲಕಲ, ಎಲ್ಲಿಗೆಲ್ರ ಜಗಲಕಲ, ಎಲ್ಲಿಗೆಲ್ರ ಜಗಲಕಲ, ಗಂಡನ ಬರ್ತಾರ ಆಗ್ತೀರಿ ಮಲ್ಲ. ಲಡತೆ ಬೇರೆ ಲಡಲರಲ್ಲ, ಕೊಳಕ ಬಿದ್ದಂಗ ಗಿಡದಲ್ಲ. ಲಡತೆ ಬೇರೆ ಲಡಲರಲ್ಲ, ಕೊಳಕ ಬಿದ್ದಂಗ ಗಿಡದಲ್ಲ.
ಏ ಮರದ ತುಂಬ ಕೊಟ್ರು ಕೊನ್ನ, ಮರದ ತುಂಬ ಕೊಟ್ರು ಕೊನ್ನ, ಮರದ ತುಂಬ ಕೊಟ್ರು ಕೊನ್ನ ಸಿಗುವುದೆಲ್ಲ ಮುತ್ತೈದ ಸ್ಥಾನ.
ಹೊಣ್ಣ ಹೌದು.
ಗಂಡನಿಂದ ಸರ್ವಸ್ವ ಎಲ್ಲ ಸಿಗುತ್ತದವ್ವ ಸಿರಿತಾನ. ಏ ಗಂಡನಿಂದ ಸರ್ವಸ್ವ ಎಲ್ಲ ಸಿಗುವುದವ್ವ ಸಿರಿತಾನ. ಏ ಪತಿಗೆ ಮಿಸಲ ಇಡಮೈ ಮಾನ
ಒಲಿಯ ತಾನ ಕೇಳ ಭಗವಾನ.
ಪತಿಯಾಗ ಹಾಗೆ ಇಡಮೈ ಮಾನ
ತಾನ ಕೇಳ ಭಗವಾನ.
ಎಲ್ಲಿಗೆಂದ್ರ ಜಗದ ಕಲ, ಎಲ್ಲಿಗೆಂದ್ರ ಜಗದ ಕಲ, ಎಲ್ಲಿಗೆಂದ್ರ ಜಗದ ಕಲ,
ಗಂಡನ ಬರ್ತಾರ ಆಗ್ತೀರಿ ಮಲ್ಲ. ಲಡತೆ ಬೇರೆ ಲಡಲರಲ್ಲ, ಕೊಳಕ ಬಿದ್ದಂಗ ಗಿಡದಲ್ಲ. ಲಡತೆ ಬೇರೆ ಲಡಲರಲ್ಲ, ಕೊಳಕ ಬಿದ್ದಂಗ ಗಿಡದಲ್ಲ.
ಹಲ್ಲ.
ಏ ಹೆಂಡ ಮಂದ್ಯಾಗ ಗಂಡಗ ಬೈದು
ಬೇಯ್ಬ್ಯಾಡ್ರಿವ ಸಿಕ್ಕಂಗ ಹಾಟ್ಯ ಬಾವ ಜೋಗಿ ಅಂತೇಳಿ ಬೇಯ್ಬ್ಯಾಡ್ರ ಅಂತ ಹೇಳಿ ನೀವು.
ಈ ಕಲಿಸ್ಕೊಡವನ್ನಿ. ಅದಕ್ಕ ಯಾಕಂತ ಕೇಳಿದ್ರ ಸಿದ್ದಪ್ಪಣ್ಣ, ಆ ಹ್ಯಾಂಗ ಸಾಹಿತ್ಯಗಾರರು ಸಾಹಿತ್ಯವನ್ನು ಬರೆದಿಟ್ಟಾರಪ್ಪ ಅಂತ ಕೇಳಿದ್ರ, ಹೆಣ್ಣಿಗಂದ್ರ ಜಗದ ಕಣ್ಣ, ಗಂಡನ ಮರತರ ಆಗತ್ತೀರಿ ಮಣ್ಣ, ನಡತೆ ಮೀರಿ ನಡೆದರ ಹೆಣ್ಣ ಕೊಳತ ಬಿದ್ದಂಗ ಗಿಡದಾಗಿನ ಹಣ್ಣ ತಿಳಿದ್ರು.
ಹಾ ಯಾಕ್ರಿಪ್ಪ ಹೆಂಗ್ ಬರ್ದಾರಿಪ್ಪ? ಹಾ ಹಾ ಮಣ್ಣ ಹೌದಾ?
ಯಾಕಪ್ಪ ಅಂತ ಕೇಳಿದ್ರ, ಒಂದು ಮಾವಿನ ಗಿಡದಾಗ ಒಂದು ಹಣ್ಣು, ಮಾವಿನ ಗಿಡದಾಗ ಮಾವಿನಕಾಯಿ ಹಣ್ಣು ಇರ್ತಾಗಲೇ ಅದನ್ನು ಹರ್ಕೊಂಡು ತಿನ್ನಬೇಕು.
ಯಾಕ್ರಿಪ್ಪ? ಹಾ ಗೊತ್ತಾಗ್ತದ.
ಅಂದ್ರ ಯಾಕಪ್ಪ ಅಂತ ತಿಂದಪ್ಪ ಅಂತಂದ್ರ ಆ ಮಾವಿನ ಗಿಡಕ್ಕೂ ಒಂದು ಬೆಲೆ ಇರ್ತದ.
ಹಾ ಹಾ ಹೌದಾ?
ಆ ಹಣ್ಣಾಗಿರ್ತಕ್ಕಂಥ ಹಣ್ಣು ನಾವು ತಿಂದಪ್ಪ ಅಂತಂದ್ರ ನಮ್ಮ ಶರೀರವು ಏನಪ್ಪಾ ಅಂತ ಕೇಳಿದ್ರ ಒಳ್ಳೇದಾಗಿ ಇರ್ತದ.
ಹಾ ಇರ್ತೈತಿ ಅದು ಹುಳಿ ಐತೋ ಕೈ ಐತೋ ವಿಷ ಐತೋ ಅನ್ನೋದು ತಿಂದವ್ರಿಗೂ ಗೊತ್ತಾಗ್ತದ.
ಹೌದಲ್ಲ?
ಹಾ ಹಾ
ಜರಾ ಕರ್ತ ಹಣ್ಣಾಗಿ ಪೂರ್ತಿ ಹಣ್ಣಾಗಿ ಕೊಳತ ಗಿಡದಾಗಿನ ತಳಗ ಬಿತ್ತುಪ ಅಂತಂದ್ರ ಅದು ಗಿಡಕ್ಕೂ ಉಪಯೋಗ ಬರಂಗಿಲ್ಲ, ಅದು ತಿನ್ಲಾಕನು ಉಪಯೋಗ ಬರಂಗಿಲ್ಲ.
ಹಾ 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 ಹೌದೌದೌದು.
ಅದಕ್ಕೆ ಹ್ಯಾಂಗ ಬರೆದಿಟ್ಟಾರು, ಮರದ ತುಂಬ ಕೊಟ್ಟರು ಹೊನ್ನ ಸಿಗುವುದಿಲ್ಲ ಮುತ್ತೈದ ಸ್ಥಾನ ಅಂತ ಹೇಳಿದ್ರು.
ಹೆಂಗ್ರಿಪ್ಪ? ಹೌದ್ ಹೌದ್ರಿಪ್ಪ.
ನೋಡು, ಒಂದು ಮರದಾಗ ಹಾಕಿ ಅಕ್ಕಿ ಅಲ್ಲ, ಜೋಳ ಅಲ್ಲ, ಹಿಟ್ಟಲ್ಲ, ನುಚ್ಚಕ್ಕಿ ಅಲ್ಲ, ಮರದ ತುಂಬ ಬಂಗಾರ ಹಾಕಿ ಕೊಟ್ಟರು ಸಹಿತ ನಮ್ಮ ಪೂಜಾಗ ಮುತ್ತೈದ ಸ್ಥಾನ ಸಿಗಬೇಕಾಗಿತ್ತು ಅಂದ್ರೆ ಸುಲ್ತಾನ್ಪುರ ಮಾವ ಇರ್ಬೇಕು ಬಾಜುಕ.
ಹಾ ಹಾ ಮತ್ತೇನ್ ಕೊಟ್ರು? ಹಾ ಹಾ ಅಂದಾಗ ನಮ್ಮ ಮುತ್ತೈತಾನ ಸಿಗ್ತೈತಿ.
ಹೌದಲ್ಲ?
ಹೌದಾ?
ನಾ ಇದ್ರ ಅಟ್ಟ ಯಾರು ನಿಡಗುಂದಿ ಪೂಜಾನ ಬಾಳ ಎಲ್ಲ ಬಂಗಾರ ಆಗತ್ತದ.
ಆ ನಿಡುಗುಂದಿ ನಿಡುಗುಂದಿ ಪೂಜೆ ಕೊಳ್ಳ ಯಾವಾಗ ನೀ ಮೂರು ಗಂಟೆ ಹಾಕಿದಿ ಅವಾಗ ನಿಡುಗುಂದಿ ಪೂಜೆಯಾಗ ಮುತ್ತೈತಾನ ಚಾಲೂ ಆಯ್ತು.
ಹೌದಲ್ಲ?
ಹೌದಾ?
ಯಾಕದ ಕೇಳಿದ್ರ ನೋಡ, ಗಂಡ ಅನ್ನತಕ್ಕಂಥವ ಬಹಳ ಮುಖ್ಯದಾನ.
ಹಾ ಹೌದು.
ಹೌದಲ್ಲ? ಗಂಡ ಅಂತಕ್ಕಂಥವ ಹ್ಯಾಂಗ ಮುಖ್ಯದಾನಪ್ಪ ಅಂತ ಕೇಳಿದ್ರ, ಹೆಣ್ಣಿಗೆ ಮುತ್ತೈದ ಸ್ಥಾನ ಅಂತಕ್ಕಂಥವ್ ಕೊಟ್ಟವ ಯಾರಪ್ಪ ಅಂತ ಕೇಳಿದ್ರ ಮಾಡಿಕೊಂಡ ಗಂಡ.
ಹೆಂಗ? ಹೌದಾ?
ನಾ ಯಾವಾಗ ನನ್ನ ಕೊರಳಾಗ ತಾಳಿ ಕಟ್ಟಿ ಕಾಲಾಗ ಕಾಲುಂಗುರ ಹಾಕಿ
ಕೈಯಾಗ ಹಚ್ಚ ಹಸಿರು ಬಳೆ ಹಾಕಿ
ಹಣಿ ಮ್ಯಾಲ ಯಾವಾಗ ನಿನಗ ಕುಂಕುಮ ಬಟ್ಟ ನಾ ಇಟ್ಟು ನೋಡು, ಅವಾಗ ನಿನಗಿರ್ತಕ್ಕಂಥ ಬೆಲೆನೇ ಬ್ಯಾರೆ.
ಅವಾಗ ಹೌದೌದೌದು.
ಹೌದಲ್ಲ?
ಹಾ
ಅವಾಗ ನಿನ್ನ ಕರೆಸಿ ಏನ್ ಮಾಡ್ತಾರೋ, ಕೊರಳಾಗ ತಾಳಿ ಇತ್ತು, ಕಾಲ ಕಾಲುಂಗುರ ಇತ್ತು, ಹಣಿ ಮ್ಯಾಲ ಸಿಂಧೂರ್ ಇತ್ತಪ್ಪ ಅಂತಂದ್ರ ನಿಡಗುಂದಿ ಪೂಜಾನ ಮನಿ ಒಳಗ ಕರ್ಕೊಂಡು ಹೋಗಿ ಚಗಲಿ ಮುಂದೆ ಕುಣಿಸಿ
ಏನ್ ಮಾಡ್ತಾರ? ಕಂಬಳಿ ಹಾಸಿ ಕಂಬಳಿ ಮ್ಯಾಲ ಶಾಸಕಿ ಹೋದ ಶಾಸಕಿ ಮ್ಯಾಲ ಇವ್ರನ್ನ ಕುಂದರಿಸಿ ಇವ್ರ ಉಳಿಯಾಗ ಉಡಿ ತುಂಬತಾರ.
ಉಡಿ ತುಂಬತಾರು.
ಹೌದೌದು.
ಅದು ಯಾವಾಗ
ಈಚೆ ಕಡೆ ನೀ ಇದ್ದಾಗ.
ನಾ ಇದ್ದಾಗನ ಪೂಜಾ ಅಂದೆಲ್ಲ.
ಹೌದೌದು.
ಹೌದಲ್ಲ?
ಹಾ ಹೆಂಗ್ರಿಪ್ಪ
ಅದಕ್ಕೆ ಹೆಂಗೆ ಕೇಳು, ಯಾಕಂದ್ರೆ ಇವತ್ತು ಹೇಳಿ ಕೇಳಿ ಎರಡೂ ಮೇಳ ಕುಡ್ಸ್ಯಾರ ಸಿದ್ದಪ್ಪಣ್ಣ.
ಹೇಳಿ ರೊಕ್ಕ ಕೊಟ್ಟಾರ ಹಂಗ ಕುಡ್ಸಿರ್ ನಿಮ್ಮನವರು.
ಹೌದಲ್ಲ? ಈ ಉದಗಟ್ಟಿ ಗ್ರಾಮ ಅಂತಕ್ಕಂಥ ನನಗೇನು ಇದೇನು ಹೊಸದೇನಲ್ಲ.
ಹಾ ಹಾ
ಯಾಕದ ಕೇಳಿದ್ರೆ ಇಲ್ಲಿ ಸತತವಾಗಿ ಹಾಡ್ಕೋತ ಬಂದಿನ್ನ.
ಹೌದೌದು.
ಹೋದ ವರ್ಷ ಪೂಜಾ ಹಾಡ್ಯಾಳ, ಪೂಜಾನ್ ಜೋಡಿ ಬ್ಯಾರೆ ಗಂಡ ಬಂದಿರ್ಬೇಕಿಲ್ಲಿ.
ಹಾ ಹಾ ಹೌದೌದು.
ಹೌದಲ್ಲ? ಆದ್ರ ಹೋದ ವರ್ಷನ ಗಂಡ ಬ್ಯಾರೆ, ಈ ವರ್ಷನ ಗಂಡ ಬ್ಯಾರೆ ಮತ್ತ.
ಹೌದಾ? ವರ್ಷಕ್ಕೊಬ್ಬೊಬ್ರು ಚೇಂಜ್ ಹಾಕ್ರಿಯಲ್ಲ?
ಏ ಇಲ್ಲ, ಹೌದಿಲ್ಲ?
ಹಾ.
ಅದಕ್ಕಾಗಿ ಯಾಕದ ಕೇಳಿದ್ರ ಎದಕ್ಕೂ ಆಧಾರ ಬೇಕಂದ್ರೆ ಮುಂದಿನ ಪಾಳಕ್ಕೆ ಹೇಳೋದದ.
ಯಾಕ್ರಿಪ್ಪ? ಹೌದೌದು.
ಹೌದಲ್ಲ?
ಹಾ.
ಯಾಕಂದ್ರ ಹುಡುಗಿ ಮ್ಯಾಲ ಬಾಳ ಪ್ರೀತಿ ಅದ.
ಹಾ ಹಾ
ನೋಡೋಣ ಹುಡುಗಿ ಹುಡುಗನ ಮ್ಯಾಲ ಎಷ್ಟು ಪ್ರೀತಿ ಇಟ್ಟಾಳು, ಏನೇನ್ ಇಟ್ಟಾಳು ನೋಡ್ಬೇಕಾಗ್ಯದ, ಇನ್ನ ಕಾಯ್ಬೇಕಾಗೈತಿ.
ಹಾ ಹಾ. ಎಷ್ಟೆಷ್ಟು ಹಂಬಲ ಇಟ್ಟಾಳು.
ಹೌದಲ್ಲ?
ಹಾ ಹಾ.
ಹೆಂಗ ಕೇಳು.
ಹೇಳ್ರಿಪ್ಪ.
ಹೋಗಬ್ಯಾಡ ನನ್ನ ರಗೀನೆ, ಹೋಗಬ್ಯಾಡ ನನ್ನ ರಗೀನೆ, ಹೋಗಬ್ಯಾಡ ನನ್ನ ರಗೀನೆ, ಒಂಟಿ ಮಾಡಿ ನನ್ನನೇ ನನ್ನನೇ ನನ್ನನೇ.
ಹೌದಾ? ನನ್
ಏ ಬನ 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 ಬನ
ಬಲ ಬಲ ನಿಲದಲ್ಲ ಮನೆ, ನಿಲದಲ್ಲ ಮನೆ.
ಏ ಮರದ ತುಂಬ ಕೊಟ್ರು ಗುಣ ಸಿಗುವುದೆಲ್ಲ ಮುತ್ತೈದ ಗಂಡನಿಂದ ಸರ್ವಸ್ವ ಎಲ್ಲ ಸಿಗುತ್ತದವ್ವ ಶಿರ್ತಾಣ. ಏ ಗಂಡನಿಂದ ಸರ್ವಸ್ವ ಎಲ್ಲ ಸಿಗುತ್ತದವ್ವ ಶಿರ್ತಾಣ. ಏ ಪತಿಗೆ ಮಿಸಲ ಇಡ ಒಲಿಯ ತಾನ ಕೆಳ ಭಗವಾನ. ಪತಿಯ ಹಾಗೆ ಇಡ ಒಲಿಯ ತಾನ ಕೆಳ ಭಗವಾನ.
ಬಲ ಬರ್ತಾರ ಆಗ್ತಾರೆ ಮಲ್ಲ. One two three four ನಡತೆ ಮೇರೆ
ಏ ಹೆಂಡ ಮಂದ್ಯಾಗ ಗಂಡಗ ಬೈದು ಮಾಡಬ್ಯಾಡ್ರಿ ಅವಮಾನ.
ಹೌದು.
ಕೊಚ್ಚ ಇದ್ದರು ಮೆಚ್ಚು ಬಹಳವ ಸಿಗತೈತಿ ನಿನಗ ಬಹುಮಾನ. ಏ ಕುಡುಕ ಇದ್ದರು ಮೆಚ್ಚು ಬಹಳವ ಸಿಗುವುದು ನಿನಗ ಬಹುಮಾನ.
ಏ ಕೆಟ್ಟ ಗುಣಕ್ಕೆ ಸುಣ್ಣ ಪಟ್ಟ ತಿಂದಾಗ ಹೊಳೆಯುವುದು ಚಿನ್ನ. ಕೆಟ್ಟ ಗುಣಕ್ಕೆ ಸುಣ್ಣ ಪಟ್ಟ ತಿಂದಾಗ ಹೊಳೆಯುವುದು ಚಿನ್ನ.
ಲೈಟ್ ಕೈ ಮಾಡಿದ್ವಿ ಅದನ್ನ ನಾಡತ್ತೆ
ಕೊಲತ ಬಿದ್ದಂಗ ಗಿಡದಳ ಹಲ್ಲ. ಏ ಉದಗಟ್ಟಿ ಊರಾಗ ಬೀರಲಂಗಗ ಉದಗಟ್ಟಿ ಊರಾಗ ಬೀರಲಂಗಗ, ಉದಗಟ್ಟಿ ಊರಾಗ ಬೀರಲಂಗಗ ಬಾಗಿ ಮರವ ಕನ್ನಡದವ್ರಿಗೆ ಕರುಣೆಯ ತೋರಿ ಆಗತಾನವರ ಕರುಣ.
ಏನ್ ಮಾಡ್ಬೇಕು? ಹೌದು.
ಏಸೋ ಕನ್ನಡದವ್ರಿಗೆ ಕರುಣೆಯ ತೋರಿ ಆಗತಾನವರ ಕರುಣ. ಏ ಶಿವನಿಗೆ ಶಿವರಾಯ ಮಾಡಿ ಪ್ರಯತ್ನ ಬಿರನ ಆದ ಕವಿರತ್ನ. ಶಿವನಿಗೆ ಶಿವರಾಯ ಮಾಡಿ ಪ್ರಯತ್ನ ಬಿರನ ಆದ ಕವಿರತ್ನ.
ಎಲ್ಲಿ ಬಂದ್ರು ನಿಮ್ ಹೆಜ್ಜೆ ಅಡಗಲಿ ಬಲಬ ಕಳೆದ್ರಲೆ ನಾಡತ್ತೆ ಬೇರೆ
ಕೊಳತ ಬಿದ್ದಂಗ ಗಿಡದಳ ಹಲ್ಲ. ಹೋಗಬ್ಯಾಡ ನನ್ನ ಹರಗೇನೆ, ಹೋಗಬ್ಯಾಡ ನನ್ನ ಹರಗೇನೆ, ಹೋಗಬ್ಯಾಡ ನನ್ನ ಹರಗೇನೆ, ಒಂಟಿ ಮಾಡಿ ನನ್ನಾಣೆ, ಏ ನನ್ನಾಣೆ, ಏ ನನ್ನಾಣೆ. ಏ ಬನ ಬನ
ಅನ್ನ ನಮ್ಮನೆ
ಬನ ಬನ
ನಮ್ಮನೆ.
ಬಲ ಬಲ. ಮನೆ.